ಜಾಗ ಅಂತ ಸರ್. ಯಾರೋ ಬೆಂಕಿ ಹೋಗಿರೋದು ಸರ್. ಕೋಳಿಗಳು ಎಲ್ಲ ಇತ್ತು ಸರ್, ಗಾಡಿ ಎಲ್ಲ ಇತ್ತು ಸರ್ ಅದ್ರೊಳಗೆ.
ಮಧುಗಿರಿ ತಾಲೂಕಿನ ಗಡಿ ಭಾಗದಲ್ಲಿ ಮನೆ ಹಾಗೂ ಶೆಡ್ಗೆ ಬೆಂಕಿ ತಗುಲಿ ಸುಮಾರು ಆರು ಲಕ್ಷ ಮೌಲ್ಯದ ಜಾನುವಾರುಗಳು ಸೇರಿದಂತೆ ಅನೇಕ ವಸ್ತುಗಳು ಬೆಂಕಿಗೆ ಭಸ್ಮವಾಗಿರುವ ಘಟನೆ ನಡೆದಿದೆ. ಅದೊಂದು ಬಡ ಹಾಗೂ ವಿಶೇಷ ಚೇತನ ಕುಟುಂಬ ಹೈನುಗಾರಿಕೆ ನಂಬಿ ಜೀವನ ಸಾಗಿಸ್ತಾ ಇದ್ರು. ಅದ್ಯಾವ ಕಿಡಿಗೇಡಿಗಳ ಅಟ್ಟಹಾಸವೋ ನೋಡ ನೋಡುತ್ತಿದ್ದಂತೆ ಮನೆ, ಶೆಡ್, ಕುರಿಗಳು, ಹಸುಗಳು ಕಣ್ಮುಂದೆ ಸುಟ್ಟು ಕರಕಲಾಗಿವೆ. ಮಧುಗಿರಿ ತಾಲೂಕಿನ ಸುದ್ದೆಕುಂಟೆ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ವಾಸವಿದ್ದ ಮೈಲಾರಪ್ಪ ಎಂಬುವರು ತಗಡು ಶೀಟಿನ ಶೆಡ್ ಹಾಗೂ ಮನೆ ಮಾಡಿಕೊಂಡು ವಾಸವಾಗಿದ್ದರು. ಶುಕ್ರವಾರ ರಾತ್ರಿ ಎಂಟು ಮೂವತ್ತರಲ್ಲಿ ಊಟಕ್ಕೆ ಹೊರಗಡೆ ಬಂದಾಗ ಧಗ ಧಗ ಬೆಂಕಿ ಕಂಡು ಗಾಬರಿಗೊಂಡು ಹೊರಗಡೆ ಬಂದು ನೋಡಿದಾಗ ಸುತ್ತಲೂ ಪೆಟ್ರೋಲ್ ಸುರಿದ ವಾಸನೆ ಬಂದಿದ್ದು ಸಂಪೂರ್ಣ ಮನೆ ಮತ್ತು ಶೆಡ್ ಸುಟ್ಟು ಕರಕಲಾಗಿದೆ.
ಮನೆಯವ್ರು ಹೋಗ್ತಾರೆ ಸರ್. ಈ ತರ ಮಾಡಿರೋದಕ್ಕೆ ಊರೆಲ್ಲ ಒಂದ್ ಒಂದ್ ಕಡೆ ಸೇರಿದಾರೆ ಸರ್. ಇದೊಂದು ನ್ಯಾಯವಾಗಿ ಕಣ್ಸೆ ಇದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್. ಇಷ್ಟ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್. ನಾನು ಎಲ್ಲಿ ಬೇಕಾದ್ರೂ ಬಂದು ನಿಂತ್ಕೊಂತೀನಿ ಸರ್. ಹುಡುಗರ್ನೆಲ್ಲ ಕರ್ಕ ಬರ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ಸರ್.
ಜಾಗ ಅಂತ ಸರ್. ಯಾರೋ ಬೆಂಕಿ ಹೋಗಿರೋದು ಸರ್. ಸರ್ ಎಷ್ಟು
ಎಲ್ಲ ಇತ್ತು, ನಾವು ಏಳು ಗಂಟೆಗೆ ಹೋದ್ರು.
ಎಂಟುವರೆಗೆ ಬಂದಿರೋದು ಸರ್. ಕಂಡ ಹತ್ರ ಊಟಕ್ಕೆ ಬಂದಿದ್ರು ಸರ್ ಮನೆಗೆ ಅವರು ಸರ್. ಐವತ್ತು ಕುರಿಗಳು, ದನಗಳು, ಸೀಮೆಹಸುಗಳು, ಕೋಳಿಗಳು ಎಲ್ಲ ಇತ್ತು ಸರ್. ಗಾಡಿ ಎಲ್ಲ ಇತ್ತು ಸರ್ ಅದ್ರೊಳಗೆ.
ಯಾ.
ಸರ್, ಇದು ಉದ್ದೇಶವಾಗೆ ಸರ್ ಮಾಡಿರೋದು, ಯಾರನ್ನು ಉದ್ದೇಶವಾಗೆ ಸರ್ ಮಾಡಿರೋದು ಸರ್.
ಹಾ, ಇಲ್ಲೇ ಮಾಡೋದು.
ಇದು ನಮ್ ಕಣ್ಣೆ ನಾವ್ ಜೀವನ ಮಾಡ್ತಿದ್ವಿ ಸರ್.
ಸುಮ್ಮನೆ ಇರಮ್ಮ ನೀನು.
ಇದ್ರಾಗೆ ಸರ್ ನಮ್ ಜೀವನ, ಇದ್ರಿಂದನೇ ಸರ್ ನಮ್ಮ ಹೊಟ್ಟೆ ನಡೀತಿದ್ದಿದ್ದು.
ಹಾ, ಏನಾಗಿದೆ ಇದು?
ಯಾರ ಬೆಂಕಿ ಬಿಟ್ಟವ್ರ ಸರ್.
ಹ್ಮ್.
ನೋಡೋದ್ ನಾವು ಇದನ್ನ ನಂಬ್ಕೊಂಡ್ ಜೀವನ ಮಾಡ್ತಿದ್ವಿ. ನನಗೆ ಹಿಂಗ ಆಗೈತೆ. ಹಾ, ಏನ್ ಮಾಡ್ಬೇಕು? ಐವತ್ ಕುರಿ ಇತ್ತು, ಎರಡು ಹಸುಳು, ಸೀಮೆ ಸುಳು, ಕೋಳಿಗಳು ಎಲ್ಲ ಇದ್ವು.
ಹಾ. ಹಾ.
ನಮಗ್ ಊಟ ಸರಿ ಇಲ್ಲ ಅಂದ್ರೆ ಇಲ್ಲ.
ಹ್ಮ್.
ಇವಾಗ ಹಿಂಗ್ ಮಾಡಿದ್ರೆ ಏನ್ ಮಾಡ್ಬೇಕು ನಾವು?
ಸರ್ಕಾರದಿಂದ ಏನಾದ್ರು.
ಸರ್ಕಾರದಿಂದ ಏನಾದ್ರು ನಮ್ಗೆ ಹೆಲ್ಪ್ ಮಾಡ್ಬೇಕು.
ನಿಮ್ಮ ಹೆಸರು?
ರೂಪ.
ಬರೋ ಸತಿಗೆ ಇಲ್ಲಿ ಕೂತಿದ್ವಿ ಸರ್, ಪಕ್ಕದ ಮನೆ ಹತ್ರ. ಇಲ್ಲೇ ಮನೇಲಿದ್ದಾವೆ. ದಗ ದಗ ಅಂದಿದ್ದೆ ಸರ್. ಅಲ್ಲಿಂದ ಓಡ್ ಬರೋ ಸತಿಗೆ ಪೆಟ್ರೋಲ್ ಸುರಿದು ಹಚ್ಚಿರೋದು ಸರ್ ಬೆಂಕಿ. ಇದು ಉದ್ದೇಶಕ್ಕೆ ಸರ್ ಮಾಡಿರೋದು ಸರ್. ಇರೋದೇನ್ ಜಂಡಾಗಿದೆ ಸರ್ ನಮಗೂ ದೇಶ ಬೇರೆಯವ್ರಿಗೂ ನಮ್ಗೂ.
ಏನ್ ಕಾರಣ?
ಏನ್ ಕಾರಣಕ್ಕೆ ಅಂಬುದು ಗೊತ್ತಿಲ್ಲ ಸರ್, ಆದ್ರೂ ಉದ್ದೇಶಕ್ಕೆ ಮಾಡಿರೋದೇ ಸರ್ ಇದಂತೂ.
ಹಾ.
ವಿಷಯಕ್ಕೆ ಸರ್ ಜಗಳಗಳಿದ್ರು ಸರ್.
ಯಾರ್?
ಅನುಮಾನ ಯಾರ ಮೇಲೆ ಕಟ್ಕೊಂಬಕ್ ಆಗಲ್ಲ ಸರ್. ನಾವು ಏನ್ ನೋಡಿಲ್ಲ, ನೋಡ್ತಿದ್ದೆ ಹಂಗೇಳನ್ ಸರ್ ನಾವು. ಸರ್ ನೋಡಿಲ್ಲ ನಾನು. ಕಿರು ಕಂಬಸಕ್ಕೆ ಎಲ್ಲರೂ ಕವರ್ ಆದ ಸರ್, ಆಗ್ಲಿಲ್ಲ ದನ ಕಾಪಾಡ ಸರ್.
ಹಾ?
ಇಲ್ಲ ಸರ್, ಊಟ ಮಾಡಿ ಆಗ ಅಲ್ಲಿ ಪಕ್ಕದ ಮನೆ ಹತ್ರ ಇಲ್ಲಿ ಮನೆಯವಲ್ಲ ಅಲ್ಲಿ ಕೂತಿದ್ದೆ ಸರ್.
ಇಲ್ಲ ಸರ್ ಅವರು.
ಗಾಡಿಗೆ ಸರ್ ಮಲಗ್ತಿದ್ದಿದ್ ನಾನು, ಎತ್ತಿನ ಗಾಡಿಯಲ್ಲೇ ಸರ್ ಮಲಗ್ತಿದ್ದಿದ್ದು.
ಆಗಿದ್ರೆ ಅವರು ಇರ್ತಿರಲ್ಲ ಸರ್ ಇವತ್ತು.
ಐದ್ ಕ್ವಿಂಟಲ್ ಜೋಳ ಇತ್ತು, ಬೂಸ ಇತ್ತು, ಮರಿ ತಂದಿರೋದು, ಮೇಕೆ ಕುರಿ ಎಲ್ಲ ನಷ್ಟ ಆಗಿದೆ ಸರ್.
ಹಸುಳು ಬಂಡಿ.
ಹಸುಗಳು, ಆ, ವ್ಯವಸಾಯ ಮಾಡೋ ಹಸ ಸರ್, ದನ.
ನಿಮ್ಮ ಹೆಸರು?
ಮೈಲಾರಿ. ಮೈಲಾರಪ್ಪ. ಹೆಸರು ಅಂತ ಹೇಳು.
ಹೆಸರು ಮೈಲಾರಪ್ಪ.
ಐವತ್ತು ಕುರಿಗಳು, ಐದು ಹಸುಗಳು, ಎರಡು ಕರು, ಐದು ಕ್ವಿಂಟಲ್ ಜೋಳ, ಜಾನುವಾರುಗಳ ಫೀಡ್ ಎರಡು ಕ್ವಿಂಟಲ್, ಎತ್ತಿನ ಗಾಡಿ, ಐ ಸುಮಾರು ಐವತ್ತು ಕೋಳಿ, ಅಡುಗೆ ಸಾಮಗ್ರಿ, ಐದು ಕ್ವಿಂಟಲ್ ಗೊಬ್ಬರ, ನಲವತ್ತೆರಡು ಸಾವಿರ ನಗದು ಹಣ, ಕೃಷಿ ಸಲಕರಣೆಗಳು ಸಂಪೂರ್ಣ ಬೆಂಕಿಗಾಹುತಿಯಾಗಿದ್ದು, ಹೈನುಗಾರಿಕೆ ನಂಬಿ ಜೀವನ ಮಾಡುತ್ತಿದ್ದ ಕುಟುಂಬ ಇದೀಗ ಕಂಗಾಲಾಗಿದೆ. ಸುದ್ದಿ ತಿಳಿದ ತಕ್ಷಣ ಅಗ್ನಿಶಾಮಕ ಹಾಗೂ ಪೊಲೀಸ್ ಸಿಬ್ಬಂದಿ ಅಗ್ನಿ ನಂದಿಸಲು ಯತ್ನಿಸಿದ್ದು, ಅಷ್ಟೊತ್ತಿಗೆ ಎಲ್ಲ ಸುಟ್ಟು ಭಸ್ಮವಾಗಿದೆ. ಸಿರಾಜ್ ಅಹಮದ್, Madhugiri.